ಅಧಿಕಾರದ ಕೂತ್ಕೊಂಡ ಇವರೇ ನ್ಯಾಯವಾದಿಗಳು, ಇವರೇ ಜಡ್ಜ, ಇವರೇ ಕೋರ್ಟ್ ಆಗ್ತಾ ಇದಾರೆ ಇವತ್ತು. ಇದಕ್ಕೆ ತಕ್ಕ ಉತ್ತರ ಕೊಡಬೇಕು, ತಕ್ಕ ಉತ್ತರ ಕೊಡ ಬರ್ತಕ್ಕಂಥ ದಿನಗಳಲ್ಲಿ ತಕ್ಕ ಹಿಂದೂ ಸಮಾಜನ ತಗೋದಲ್ಲ. ಗೃಹ ಮಂತ್ರಿ ಹೇಳಿದ್ರು ಲವ್ ಜಾ ಪ್ರೀತಿಗೋಸ್ಕರ ತಿರಸ್ಕಾರ ಮಾಡೋದು ಚುಚ್ಚಿದ್ದ ಅಷ್ಟೇ ಬಡ್ಡಿ ಮಗನ. ನಿಮ್ ಸಮಾಜಕ್ಕೆ ಏನಾದ್ರು ಚುಚ್ಚಿ ಬಂದ್ರೆ ಸುಮ್ನೆ ಕುಂದ್ರೋ ಸಮಾಜ ಅಲ್ಲ ಇದು. ಸುಮ್ನೆ ಕುಂದ್ರೆ ಸುಮ್ ಕುಂದ್ರೆ ಹಿಂದುತ್ವ ಅಲ್ಲ ಇದು. ಸುಮ್ ಕುಂದ್ರೆ ಹಿಂದೂ ಸಂಘಟನೆ ಅಲ್ಲ. ನಾವು ಯಾವ ತಪ್ಪಿಗಾಗಿ ಹಿಂದೂ ಸಮಾಜವನ್ನು ಮಗ್ಗಬಡಿಸ್ತಾ ಇದ್ದಾರೆ ಇವರು. ಹಿಂದೂ ಸಮಾಜ ದ್ರೋಹ ಮಾಡ್ತಾ ಇದಾರೆ ಇವರು. ಹಿಂದೂ ಸಮಾಜವನ್ನು ತಗೊಳ್ತಾ ಇದಾರೆ, ಹಿಂದೂ ಸಮಾಜವನ್ನು ನರ್ ಮಾಡ್ತಾ ಇದಾರೆ ಇವರು. ಹಿಂದೂ ಕಾರ್ಯಕರ್ತರ ಮೇಲೆ ಗಡಿಪಾರು, ಗಡಿಪಾರು, ಕೇಸು, ನಿಷೇಧ, ಹತ್ತು ಹಲವಾರು ಯೋಜನೆಗಳನ್ನು ಜಾರಿಗೆ ತಂದು ಹಿಂದೂ ಮುಖಂಡರ, ಹಿಂದೂ ಸಮಾಜವನ್ನ, ಹಿಂದೂ ಸಂಘಟನೆಗಳನ್ನ ನಾಶ ಮಾಡ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ಪ್ರವೃತ್ತಿ ಇವತ್ತು ಇಡೀ ಹಿಂದೂ ಸಮಾಜ ನೇತೃತ್ವದಲ್ಲಿ ನಾನು ಇವತ್ತು ಖಂಡಿಸ್ತಾ ಇದ್ದೀನಿ. ಈ ಹಿಂದೂ ಸಮಾಜ ಒಂದು ಸಲ ಜಾಗೃತ ಆದ್ರೆ, ಹಿಂದೂ ಸಮಾಜ ಒಂದ್ಸಲ ಎತ್ತೆಚ್ಕೊಂಡ್ರೆ ನೀವು ಮಣ್ಣು ಪಾಲ ಆಗ್ತೀರಿ, ನಿಮ್ಮ ಸರ್ಕಾರ ಉಳಿಯೋದಿಲ್ಲ, ನಾಶ ಆಗ್ತೀರಿ. ಶ್ರೀಲಂಕಾದಾಗ ಯಾವ ರೀತಿ ಬೆಂಕಿ ಹಚ್ಚಿ ಸುಟ್ರೆ ನಿಮ್ಮನ್ನು ಸುಡ್ಬೇಕಾಗ್ತದ. ಹುಷಾರ್.